ಅಮೋಘ್ ಜೈಲಿನ ಖೈದಿಗಳಲ್ಲಿ ತನ್ನ ಟಾರ್ಗೆಟ್ ಎಲ್ಲಿ ಅಂತ ಹುಡುಕ್ತಾ ಇರ್ಬೇಕಾದ್ರೆ ಅವನಿಗೆ ಒಬ್ಬ ವ್ಯಕ್ತಿ ಕಾಣಿಸ್ದ. ಅವನೇ ಜಗದೀಶ್ ಅಲಿಯಾಸ್ ಜಗ್ಗು. ಹಸೀನಾ ಹೇಳಿದ ಪಿರಮಿಡ್ ಇವನೇ. ಅಮೋಘನ ನೋಡ್ತಾ, ನಿನ್ನೆ ಇನ್ಸ್ಪೆಕ್ಟರ್ ಹೇಳಿದ ಪ್ರಕಾರ ಈ ಜಗ್ಗು ಪಿರಮಿಡ್ನಲ್ಲಿ ತುಂಬ ದೊಡ್ಡ ಪೊಸಿಷನ್ಲಿರೋ ವ್ಯಕ್ತಿ. ಆದರೆ ಇವನನ್ನು ನೋಡ್ತಾ ಇದ್ರೆ ಆ ರೀತಿ ಟಫ್ ವ್ಯಕ್ತಿ ಥರ ಅನ್ಸೋದೇ ಇಲ್ವಲ್ಲ, ಎಷ್ಟು ಪಾಪದೊಂಥರ ಕಾಣಿಸ್ತಾನೆ ಅಂತ ತನ್ನಷ್ಟಕ್ಕೆ ಹೇಳ್ಕೊತಾ ಎದ್ದು ನಿಂತ್ಕೊಂಡ. ಜಗ್ಗು ಇದ್ದ ಕಡೆಗೆ ಹೋದ. ಜಗ್ಗು ಒಂದು ಮೆಟ್ಲಿನ ಮೇಲೆ ಕೂತ್ಕೊಂಡು ಬುಕ್ ಓದ್ತಾ ಇದ್ದ. ಅಮೋಘದನ್ನ ನೋಡಿ ಸರ್ಪ್ರೈಸ್ ಆಗ್ತಾ, ವಾವ್, ನಾನು ಈ ಮನುಷ್ಯನ ಬಗ್ಗೆ ಏನೇನೋ ಅಂದ್ಕೊಂಡಿದ್ದೆ, ಆದರೆ ಇವ್ನು ನೋಡೋಕ್ಕೂ ಇಷ್ಟೊಂದು ಟಫ್ ಅನ್ನಿಸ್ತಾ ಇಲ್ಲ, ಜೊತೆಗೆ ಜೈಲಲ್ಲಿ ಕೂತು ಬುಕ್ ಓದ್ತಾ ಇದ್ದಾನೆ. ಈಗ ಅವನಿಗೆ ಡೌಟ್ ಬರಬಾರ್ದು ಅಂದರೆ ನಾನು ಯಾವ ಥರ ಮಾತಾಡಿಸ್ಬೇಕು ಅಂತ ಯೋಚನೆ ಮಾಡ್ದ. ಅಷ್ಟರಲ್ಲಿ ಅಮೋಘನ್ ಪಕ್ಕದಿಂದಾನೇ ಒಂದು ಬಾಸ್ಕೆಟ್ ಬಾಲ್ ಪಾಸ್ ಆಗಿ ಜಗ್ಗು ತಲೆಗೆ ಜೋರಾಗಿ ಬಿತ್ತು. ಅಮೋಘಂತೂ ಅದನ್ನ ನೋಡಿ ಇಮಿಡಿಯೇಟ್ ಆಗಿ ದೂರ ಸರ್ದ. ಅವನು ಆ ಬಾಸ್ಕೆಟ್ ಬಾಲ್ನ ನೋಡಿ, what the hell, ಜೈಲಿನ ಒಳಗೆಲ್ಲ ಯಾರು ಬಾಸ್ಕೆಟ್ ಬಾಲ್ ಆಡ್ತಾರೆ? ಮೇ ಬಿ ಈ ಜಗ್ಗುಗೆ ಈ ಜೈಲಲ್ಲಿ ಯಾರಾದರೂ ಎನಿಮೀಸ್ ಹುಡ್ಕೊಂಡಿದಾರಾ ಅಂತ ಯೋಚನೆ ಮಾಡ್ತಾ ಹಿಂದೆ ತಿರುಗ್ದ ಅಷ್ಟೆ. ಆದರೆ ಅಲ್ಲಿ ನಿಂತಿರೋ ವ್ಯಕ್ತಿ ನೋಡಿ ಅಮೋಘ್ ಸ್ಟನ್ ಆದ. ಸುಮಿತ್ ದತ್ತ? ಅಮೋಘನ್ ಬಾಯಲ್ಲಿ ಆ ವ್ಯಕ್ತಿ ನೋಡಿ ಆಟೋಮ್ಯಾಟಿಕ್ ಆಗಿ ಆ ಹೆಸರು ಬಂತು. ಆದರೆ ಸುಮಿತ್ ಇನ್ನೂ ಅಮೋಘನ್ನ ಅಲ್ಲಿ ನೋಡಿರ್ಲಿಲ್ಲ. ಅವನು ಅಮೋಘನ್ ಪಕ್ಕದಲ್ಲೇ ಪಾಸಾಗಿ, ಸಾರಿ ಮ್ಯಾನ್, ನಾನು ಸ್ವಲ್ಪ ಜೋರಾಗಿ ಎಸ್ದ್ಬಿಟ್ಟೆ ಅನ್ಸುತ್ತೆ ಅಂತ ಜಗ್ಗು ಹತ್ರ ಹೇಳ್ದ. It's fine ಅಂತ ಬುಕ್ ಓದ್ತಾನೆ ಹೇಳ್ದ. ಅವನ್ ಹಾಗೆ ಹೇಳಬೇಕಾದ್ರೆ ಸುಮಿತ್ ಮುಖ ಕೂಡ ನೋಡಲಿಲ್ಲ. ಇದು ಸುಮಿತ್ ಈಗೋಗೆ ಏಟ್ ಬೀಳೋ ಹಾಗೆ ಮಾಡ್ತು. ಅವನು ಬಾಸ್ಕೆಟ್ ಬಾಲ್ನ ಒಂದ್ಸಲ ನೆಲದ ಮೇಲೆ ಬೌನ್ಸ್ ಮಾಡಿ ಮತ್ತೆ ಜಗ್ಗು ಕಡೆ ಎಸ್ದ. ಈ ಸಲ ಅದು ಜೋರಾಗಿ ಹೋಗಿ ಡೈರೆಕ್ಟ್ ಜಗ್ಗು ಮುಖಕ್ಕೆ ಹೊಡೀತು. ಜಗ್ಗು ಮೂಗಲ್ ಬರ್ತಿದ್ದ ರಕ್ತ ಒರೆಸ್ಕೊಳ್ತಾ ಸಿಟ್ಟಲ್ಲಿ ಎದ್ ನಿಂತ. What the hell, ನೀನ್ ಇದನ್ನೆಲ್ಲ ಬೇಕಂತಾನೆ ಮಾಡ್ತಾ ಇದೀಯಾ? ಜಗ್ಗು ಕೋಪದಲ್ಲಿ ಕೇಳ್ದ. ಅದಕ್ಕೆ ಸುಮಿತ್ ಆಟಿಟ್ಯೂಡಿಂದ, ಹೌದು ಮಾಡ್ತಾ ಇದ್ದೀನಿ, ಏನಿವಾಗ? ಹಾಗೆ ನೋಡಿದ್ರೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಬಾಲ್ ಆಡ್ತಾ ಇದ್ದೆ, ಆದರೆ ಇಲ್ಲಿ ಮೆಟ್ಲ್ ಮೇಲೆ ಕೂತು ಓದ್ತಾ ನಮಗೆ ಡಿಸ್ಟರ್ಬ್ ಮಾಡಿದ್ ನಿನ್ ತಪ್ಪು. ಅಷ್ಟಕ್ಕೂ ನೀನು ಬುಕ್ ಓದಿ ಎಲ್ರಿಗೂ ಏನು ಪ್ರೂವ್ ಮಾಡ್ಬೇಕು ಅನ್ಕೊಂಡಿದ್ಯಾ? ನಿಂಗೆ ಸಿಕ್ಕಾಪಟ್ಟೆ ಕಲ್ಚರ್ ಇದೆ ಅಂತನಾ? ಜೈಲಲ್ಲಿ ಯಾರಾದರೂ ಬುಕ್ ಓದ್ತಾರಾ ಅಂತ ಜೋರಾಗಿ ನಗಕ್ಕೆ ಸ್ಟಾರ್ಟ್ ಮಾಡ್ದ. ಇದನ್ನು ಕೇಳಿ ಜಗ್ಗುಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವನ ಹತ್ರ ಇದುವರೆಗೂ ಯಾರೂ ಹೀಗೆ ಇನ್ಸಲ್ಟಿಂಗ್ ಟೋನಲ್ಲಿ ಮಾತಾಡೇ ಇರಲಿಲ್ಲ.
ಅವನನ್ನು ಮೀಟ್ ಮಾಡಿದವರೆಲ್ಲರೂ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತಿದ್ರು. ಅಷ್ಟರಲ್ಲಿ ಸುಮಿತ್ ಮತ್ತೆ ಕೂಗ್ತಾ, ಏಯ್ ಏನು ಯೋಚನೆ ಮಾಡ್ತಾ ಹಾಗೆ ನಿಂತ್ಬಿಟ್ಟೆ, ಬಾ ಇಲ್ಲಿ, ನನ್ನ ಬಾಸ್ಕೆಟ್ ಬಾಲ್ಗೆ ನಿನ್ನ ರಕ್ತ ಅಂಟ್ಕೊಂಡಿದೆ, ಅದನ್ನು ಮೊದಲು ಕ್ಲೀನ್ ಮಾಡು, ಆಮೇಲೆ ನಿನ್ನಿಂದಾಗಿ ನನ್ನ ಮೂಡ್ ಏನಾದರೂ ಹಾಳಾದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ದ. ಸುಮಿತ್ ಜೋರ್ ಜೋರಾಗಿ ಕೂಗಿ ಮಾತಾಡ್ತಾ ಇದ್ದಿದ್ರಿಂದ ಜೈಲಲ್ಲಿ ಓಡಾಡ್ತಾ ಇದ್ದ ಖೈದಿಗಳೆಲ್ಲ ಸುತ್ತಲೂ ಬಂದು ನಿಂತ್ಕೊಂಡ್ರು. ಸುಮಿತ್ ಮತ್ತು ಜಗ್ಗು ಮಧ್ಯೆ ನಡೀತಾ ಇದ್ದ ಗಲಾಟೆ ಎಲ್ಲರ ಅಟೆನ್ಷನ್ನು ತಮ್ಮ ಕಡೆ ಎಳ್ಕೋತಾ ಇತ್ತು. ಜಗ್ಗು ಸುತ್ತಲೂ ಒಂದ್ಸಲ ನೋಡಿ ಡೀಪಾಗಿ ಉಸಿರೊಳಗೆ ಎಳ್ಕೊಂಡ. ಅವನ ಬಾಯಲ್ಲಿ ಬರ್ತಾ ಇದ್ದ ರಕ್ತನೆಲ್ಲ ಹೊರಗೋಗಿತಾ, ಆಲ್ ರೈಟ್ ಅಂತ ಹೇಳ್ತಾ ಸುಮಿತ್ ಕಡೆ ಹೊರಟ. ಓಹ್, ಎಷ್ಟು ಬೇಗ ನನ್ನ ಮಾತಿಗೆ ಒಪ್ಪಿಗೆ ಕೊಟ್ಬಿಟ್ಟೆ. ನಾನು ನಿನ್ನ ಬಗ್ಗೆ ಏನೇನೋ ಅನ್ಕೊಂಡಿದ್ದೆ, ಆದರೆ ನೀನು ನೋಡಿದ್ರೆ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಥರ ಕಾಣ್ತೀಯಲ್ಲ, ಸುಮಿತ್ ಸೊಕ್ಕಿಂದ ಹೇಳ್ದ. ಜಗ್ಗು ಸುಮಿತ್ನ ಯಾವ ಪ್ರೊವೊಕೇಶನ್ಗೂ ಬಗ್ಲಿಲ್ಲ. ಅವನು ಅದ್ರ ಬದಲಿಗೆ ಸೈಲೆಂಟಾಗಿ ತನ್ನ ಶರ್ಟಿಂದ ಬಾಲ್ ಮೇಲಿದ್ದ ಕಲೆನ ಒರೆಸ್ದ. ನಂತರ ಅವನದನ್ನ ಸುಮಿತ್ ಕಡೆ ಹಿಡಿತಾ, ತಗೋ ನಿನ್ ಬಾಲ್, ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಅಂತ ಹೇಳ್ದ. ಸುಮಿತ್ ದತ್ತ, ಜೈಲಿಗೆ ಬಂದರೂ ನೀನಿನ್ನೂ ಬುದ್ಧಿ ಕಲ್ತಿಲ್ಲ ಅಲ್ಲ, ಇಲ್ಲೂ ನೀನು ಜನರಿಗೆ ಕಾಡ್ಸೋದನ್ನ ಕಂಟಿನ್ಯೂ ಮಾಡ್ತಿದ್ಯಾ? ಅಮೋಘ್ ಕೋಲ್ಡಾಗಿ ಹೇಳ್ದ. ಓ ನೀನಾ ಈಡಿಯಟ್ ಅಮೋಘ್ ಅಂತ ಕೂಗ್ದ. ಕಾಮ್ ಡೌನ್ ಸುಮಿತ್, ಇಷ್ಟೊಂದು ಕೋಪ ನಿನ್ನ ಹೆಲ್ತ್ಗೆ ಒಳ್ಳೇದಲ್ಲ. ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಗತಿ? ನೀನು ಲಾಸ್ಟ್ ಟೈಮ್ ನಮ್ಮಿಬ್ಬರ ಮಧ್ಯೆ ಏನಾಗಿತ್ತು ಅಂತ ಮರ್ತೋಗ್ಬಿಟ್ಟಿದ್ಯಾ ಅಂತ ಕೇಳ್ದ. ಆದರೆ ಸುಮಿತ್ ಅವನ ಮಾತನ್ನ ಕೇಳಲಿಲ್ಲ. ಅವನು ಅಮೋಘ್ನ ಈ ಸಲ ಮಟ್ಟ ಹಾಕಲೇಬೇಕು ಅಂತ ಡಿಸೈಡ್ ಮಾಡಿ ಪಂಚ್ ಮಾಡೋದಕ್ಕಂತ ಬಂದ. ಬಟ್ ಅಮೋಘ್ ಸುಮಿತ್ ಮುಷ್ಟಿನ ಈಸಿಯಾಗಿ ಡಾಜ್ ಮಾಡ್ತಾ, I can't believe Sumit, ಇಷ್ಟೆಲ್ಲ ನಡೆದ್ಮೇಲೂ ನೀನು ನನ್ನ ಜೊತೆ ಮತ್ತೆ ಫೈಟ್ ಮಾಡ್ತಾ ಇದೆಯಲ್ಲ, I can't believe it ಅಂತ ಹೇಳ್ದ. ಅಮೋಘ್ ಹಾಗೆ ಹೇಳಬೇಕಾದ್ರೆ ಸ್ವಲ್ಪನೂ ಭಯ ಪಡದೆ ರಿಲ್ಯಾಕ್ಸ್ಡಾಗಿ ಮಾತಾಡ್ತಾ ಇದ್ದ. ಅವನ ಮಾತನ್ನೇ ಇಂಟ್ರೆಸ್ಟಿಂದ ಕೇಳ್ತಾ ಇದ್ದ ಜಗ್ಗು ಆಲ್ರೆಡಿ ಅಮೋಘಂಗೆ ಫುಲ್ ಇಂಪ್ರೆಸ್ ಆಗಿಬಿಟ್ಟಿದ್ದ. ಅವನಿಗೆ ಅಮೋಘನ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗಿತ್ತು. ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೊಬ್ಬ ಜೈಲರ್ ಲಾಠಿ ಹಿಡ್ಕೊಂಬಂದ್ರು. ಅವ್ರ ಸುತ್ತಲೂ ನೋಡಿ ಸೀರಿಯಸ್ ಆಗಿ, ಮತ್ತೆ ಜೈಲಲ್ಲಿ ಗಲಾಟೆ ಮಾಡ್ಕೊಳ್ತಾ ಇದ್ದೀರಾ, ಶಿಸ್ತಿಂದ ಇರಬೇಕು ಅಂತ ಗೊತ್ತಾಗಲ್ವಾ? ಇದೇ ಥರ ಮುಂದುವರೆದ್ರೆ ನಿಮ್ಮನ್ನೆಲ್ಲ ಪರ್ಮನೆಂಟ್ ಆಗಿದೆ ಜೈಲಲ್ಲಿ ಕೊಳ್ತಾಗೋ ಹಾಗೆ ಮಾಡ್ಬಿಡ್ತೀನಿ, ಆಗೆಷ್ಟು ಬೇಕೋ ಅಷ್ಟು ಜಗಳ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಈಗ ಎಲ್ಲರೂ ಸೈಲೆಂಟ್ ಆಗಿದ್ದ ನೋಡಿ ಅಮೋಘ್ ಕೂಡ ತನ್ನಷ್ಟಕ್ಕೆ ಒಂದು ಮೂಲೆಗೆ ಹೋಗಿ ಕೂತ. ಜಗ್ಗುನು ಮತ್ತೆ ಬುಕ್ ಹಿಡಿತಾ ಆಗಾಗ ಅಮೋಘನ್ನು ಗಮನಿಸ್ತಾ ಓದೋದಕ್ಕೆ ಸ್ಟಾರ್ಟ್ ಮಾಡ್ದ.
ಅವತ್ತು ರಾತ್ರಿ ಅಮೋಘ್ ಒಂದು ಕಲ್ಲಿನ ಮಂಚದ ಮೇಲೆ ಮಲ್ಕೊಂಡಿದ್ದ. ಅವನಿಗೆ ಅಂಥ ವಾತಾವರಣ ಅಭ್ಯಾಸ ಇಲ್ಲದೆ ಇದ್ದಿದ್ರಿಂದ ಎಷ್ಟು ಟ್ರೈ ಮಾಡಿದ್ರೂ ನಿದ್ದೆನೇ ಬರ್ತಾ ಇರಲಿಲ್ಲ. ಸೊ ಅಮೋಘ್ ಹೀಗೆ ಹೊರಲಾಡ್ತಾ ಇರಬೇಕಾದ್ರೆ ಸುಮಿತ್ ಒಂದಷ್ಟು ಖೈದಿಗಳನ್ನ ಕರ್ಕೊಂಡು ಎಲ್ಲಿಗೋ ಹೋಗ್ತಿರೋದು ಕಾಣಿಸ್ತು. ಅಮೋಘ್ ಎದ್ದು ನಿಧಾನವಾಗಿ ಅವ್ರನ್ನ ಫಾಲೋ ಮಾಡ್ತಾ ಹೊರಟ. ಸುಮಿತ್ ಡೈರೆಕ್ಟಾಗಿ ಜಗ್ಗು ಮಲಗಿದ್ದ ಜಾಗಕ್ಕೆ ಬಂದು ನಿಂತ. ಅವನ ಕೈಲೊಂದು ಪಿಲ್ಲೋ ಇತ್ತು. ಅಮೋಘ್ ಅದನ್ನ ನೋಡಿ, ಈ ಸುಮಿತ್ ಏನೋ ಕೆಟ್ಟ ಕೆಲಸ ಮಾಡಕ್ ಹೊರಟಿದ್ದಾನೆ ಅಂತ ಹೇಳ್ಕೊತಾ ಇನ್ನೊಂದು ಸ್ವಲ್ಪ ಮುಂದೆ ಬಂದ. ಆ ಜಾಗದಲ್ಲಿ ಯಾವ CCTVನೂ ಇರಲಿಲ್ಲ. ಸೊ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಅದಕ್ಕೆ ಯಾವ ಪ್ರೂಫ್ ಕೂಡ ಸಿಗ್ತಿರ್ಲಿಲ್ಲ. ಏನೇ ಆದರೂ ಸುಮಿತ್ ದತ್ತ ಜಸ್ಟ್ ಒಂದು ಸಣ್ಣ ಆರ್ಗ್ಯುಮೆಂಟಿಂದ ಜಗ್ಗುನ ಕೊಲ್ಲೋದಕ್ಕೆ ಯೋಚನೆ ಮಾಡ್ತಾನೆ ಅಂತ ಅಮೋಘಂಗೆ ನಂಬಕ್ಕೆ ಆಗಲಿಲ್ಲ. ಅಷ್ಟರಲ್ಲೇ ಸುಮಿತ್, ನನ್ನ ಹತ್ರನೇ ಜಗಳಾಡೋದಕ್ಕೆ ಬರ್ತೀಯಾ, ಈಗ ನೋಡು ನಿಂಗೇನು ಮಾಡ್ತೀನಿ ಅಂತ ಸಿಟ್ಟಲ್ಲಿ ಹೇಳ್ತಾ ಜಗ್ಗು ಮುಖದ ಮೇಲೆ ಪಿಲ್ಲೋ ಇಟ್ಟು ಪ್ರೆಸ್ ಮಾಡ್ದ. ಸುಮಿತ್ ಹಾಗೆ ಮಾಡಿದ್ದೆ ಅವನ ಕಡೆಯವರೆಲ್ಲ ಜಗ್ಗು ಕೈಕಾಲ್ಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು. ಇದರಿಂದ ಜಗ್ಗುಗೆ ಸುಮಿತ್ ಕೈಯಿಂದ ಪಾರಾಗೋದಕ್ಕೆ ಯಾವ ಚಾನ್ಸ್ ಕೂಡ ಉಳಿಲಿಲ್ಲ. ಅಮೋಘ್ ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ರು. ಅವನು ಇಮಿಡಿಯೇಟಾಗಿ ಮಧ್ಯೆ ಬರಲಿಲ್ಲ. ಅದ್ರ ಬದಲಿಗೆ ಅವನು ಸುಮಾರು 30 ಸೆಕೆಂಡ್ ಸುಮ್ಮನೆ ನಿಂತ್ಕೊಂಡು ಆಗಷ್ಟೇ ಎದ್ದು ಬಂದಿರೋರ್ ಹಾಗೆ ನಾಟಕ ಮಾಡ್ತಾ ಜೋರಾಗಿ ಆಕಳಿಸ್ದ. ಎಲ್ಲರೂ ಇಷ್ಟು ಮಧ್ಯರಾತ್ರಿಯಲ್ಲಿ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀರಿ? ನೀವು ಯಾರಿಗೂ ನಿದ್ದೆ ಬಂದಿಲ್ವಾ? ನಿಮ್ಮಿಂದ ನನಗೂ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಅಮೋಘ್ ಕ್ಯಾಶುವಲ್ ಆಗಿ ಹೇಳ್ದ. ಅದಕ್ಕೆ ಸುಮಿತ್ ಕೋಪದಲ್ಲಿ, ಏ ಅಮೋಘ್, ಸುಮ್ಮನೆ ನನ್ನ ವಿಷಯಕ್ಕೆ ಬರಬೇಡ, ಇದರಿಂದ ನಿನಗೆ ಒಳ್ಳೇದು, ನೀನೇನು ನೋಡೇ ಇಲ್ಲ ಅನ್ಕೊಂಡು ಹೋಗಿ ಮಲ್ಕೊಂಬಿಡು ಅಂತ ವಾರ್ನ್ ಮಾಡ್ದ. ಅದಕ್ಕೆ ಅಮೋಘ್ ಸೀರಿಯಸ್ ಆಗಿ, are you mad Sumit, ಇಷ್ಟು ಸಣ್ಣ ಆರ್ಗ್ಯುಮೆಂಟ್ಗೆ ಯಾರಾದರೂ ಕೊಲ್ಲೋದಕ್ಕೆ ಹೋಗ್ತಾರಾ ಅಂತ ಕೇಳ್ದ. ಅಮೋಘ್ ಅಷ್ಟು ಹೇಳ್ತಿದ್ದಂಗೆ ಇಮಿಡಿಯೇಟ್ ಆಗಿ ಸುಮಿತ್ ಕಡೆಯವ್ರ ಹತ್ರ ಜಂಪ್ ಮಾಡ್ದ. ಅವನು ಅಲ್ಲಿದ್ದವರಲ್ಲಿ ಒಬ್ಬನಿಗೆ ಪಂಚ್ ಮಾಡಿ ಕೆಳಗೆ ಬೀಳಿಸ್ದ. ಇದನ್ನ ನೋಡಿದ್ದೆ ಸುಮಿತ್ ಸಿಟ್ಟಿಂದ, ಈ ಜಗ್ಗುನ ಆಮೇಲೆ ನೋಡ್ಕೊಳ್ಳೋಣ, ಮೊದ್ಲು ಈ ಅಮೋಘಂಗ್ ಒಂದ್ ಗಡ್ಡಿ ಕಾಣಿಸೋಣ ಅಂತ ಕಿರುಚ್ತಾ ಅಮೋಘನ ಹತ್ರ ಬಂದ. ಅಮೋಘ್ ಅದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಸುಮಿತ್ ಎದೆಗೆ ಒಂದು ಕಿಕ್ ಮಾಡ್ದ ಅಷ್ಟೆ. ಸುಮಿತ್ ನೋವು ತಡೆಯಕ್ಕಾಗದೆ ಕೆಳಗೆ ಬಿದ್ದ. ಅದೇ ಟೈಮಿಗೆ ಅಮೋಘ್ ಅವನ ಕಡೆಯವ್ರು ಎಲ್ಲರನ್ನೂ ಫೈಟ್ ಮಾಡಿ ಬೀಳಿಸ್ದ. ಅಮೋಘ್ ತಿರುಗಿ ಜಗ್ಗು ಕಡೆ ನೋಡಿದಾಗ ಅವನಿನ್ನೂ ಉಸಿರಾಡೋದಕ್ಕೆ ಕಷ್ಟಪಡ್ತಾ ಇದ್ದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.